ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ವಿಶೇಷವಾದಂಥ ಮಾಹಿತಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಏನು ಪೆಂಡಿಂಗ್ ಇತ್ತು ಗೃಹಲಕ್ಷ್ಮಿ ಯೋಜನೆ ಹಣ, ಆ ಪೆಂಡಿಂಗ್ ಹಣ ನಾಳೆ ರಿಲೀಸ್ ಆಗ್ತಾ ಇರುವಂಥದ್ದು. ಅಂದರೆ ಇದು ಯಾರಾದರೂ ವಿಡಿಯೋನ ಮುಂದೆ ನೋಡಿದರೆ ತಪ್ಪಾಗಿ ತಿಳ್ಕೊಬಾರ್ದು. ನೀವು ವಿಡಿಯೋ ನೋಡ್ತಾ ಇರುವಂಥದ್ದು ನಿಮಗೆ ವಿಡಿಯೋ ಸಿಕ್ಕಿದ್ದು ದಿನಾಂಕ ಯಾವುದಂತ ನೋಡಿ. ನಾನು ಇದು 29ನೇ ತಾರೀಕಿಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ 30ನೇ ತಾರೀಕಿಗೂ ಯಾರಾದರೂ ನೋಡ್ತಾ ಇದ್ದಂಥವ್ರು, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂತು, ಪೆಂಡಿಂಗ್ ಹಣ ಎಷ್ಟು ಬಂತು, 4,000 ಬಂತ, 2,000 ಬಂತ ಅನ್ನೋದು ತಿಳಿಸ್ಕೊಡ್ಬೇಕು ನೋಡಿ ಸ್ನೇಹಿತರೆ ಕಮೆಂಟ್ನಲ್ಲಿ. ನೋಡಿ, ನಾಳೆಗೆ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್ ಇದೆ. ಏನು ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಪೆಂಡಿಂಗ್ ಇತ್ತು, ಆ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆ ರಿಲೀಸ್ ಆಗ್ತಾ ಇರುವಂಥದ್ದು. ಏನು ಒಂದು ಹಬ್ಬದ ಪ್ರಯುಕ್ತ ಬಸವನ ಜಯಂತಿ ಇದೆ ನೋಡಿ ನಾಳೆ, ಅದರ ಪ್ರಯುಕ್ತ ಎಲ್ಲ ಫಲಾನುಭವಿಗಳಿಗೆ ನಾಳೆ ಭರ್ಜರಿ ಗುಡ್ ನ್ಯೂಸು. ಯಾವ ಡಿಸ್ಟಿಕ್ನವರಿಗೆ ಹಾಕ್ತಾರೆ, ಎಷ್ಟು ಅಮೌಂಟ್ ಹಾಕ್ತಾರೆ, ಎಷ್ಟು ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ ನಾಳೆ ಅಂತ ಇಲ್ಲಿ ಸ್ಪಷ್ಟವಾಗಿ ನಿಮಗೆ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಒಂದು ಮಾಹಿತಿನ ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ, ನಾಳೆ ಡೇಟ್ ಬಂದು ಏಪ್ರಿಲ್ 30. ನಾಳೆ ದಿನ ಒಂದು ಬಸವನ ಜಯಂತಿ ಇರುವ ಪ್ರಯುಕ್ತ ಎಲ್ಲ ಫಲಾನುಭವಿಗಳಿಗೆ ಹಬ್ಬದ ಪ್ರಯುಕ್ತ ಒಂದು ಹಣವನ್ನು ರಿಲೀಸ್ ಮಾಡಲಿಕ್ಕೆ ತಯಾರಿನ ನಡೆದಿದೆ. ನಾಳೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನಿಮಗೆ ಎಲ್ಲ ಫಲಾನುಭವಿಗಳಿಗೆ ಅಮೌಂಟು ಬಿಡುಗಡೆ ಆಗುತ್ತೆ. ಯಾವ ಡಿಸ್ಟಿಕ್ನವರಿಗೆ ಬಿಡುಗಡೆ ಆಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಆ ಡಿಸ್ಟಿಕ್ಕು ಈ ಡಿಸ್ಟಿಕ್ ಅಂತಿಲ್ಲ, ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಯವರೆಗೂ ಕೂಡ ನಾಳೆ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಯಾರಿಗೆ ಬರುತ್ತೆ ನೋಡಿ, ಯಾರಾದರೂ ಏನಾದರೂ ಸಮಸ್ಯೆ ಇದ್ದರೆ ಆದಷ್ಟು ಬೇಗ ನೀವು ಪರಿಹಾರ ಮಾಡಿಕೊಳ್ಳಿ. ಏನಾದರೂ ಬ್ಯಾಂಕಿನಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಇದ್ದಿಲ್ಲ, ಏನಾದರೂ ಸಮಸ್ಯೆ eKYC problem ಇದ್ದರೆ, ಏನಾದರೂ ನಿಮ್ಮ ಸಮಸ್ಯೆ ಇತ್ತಂದರೆ ಬ್ಯಾಂಕಿಗೆ ಹೋಗಿ ನಿಮ್ಮ ಒಂದು ನಾಳೆ ಬ್ಯಾಂಕ್ ರಜೆ ಇರುತ್ತೆ. ನಾಳೆ ಅಮೌಂಟ್ ರಿಲೀಸ್ ಆದರೂ ಕೂಡ ನಿಮ್ಗೆ ಯಾರಿಗಾದ್ರೂ ಹಣ ಬಂದಿರಲ್ಲ ನೋಡಿ, ಅವರು ಒಂದು ಬ್ಯಾಂಕ್ಗಳು ಓಪನ್ ಇದ್ದಂಥ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ಅದು ಕರೆಕ್ಟಾಗಿ ನಿಮ್ಮ ಬ್ಯಾಂಕಿಗೆ ಬಂದು ಸೇರುತ್ತೆ ಸ್ನೇಹಿತರೆ. ನಾಳೆ ಮತ್ತು ನಾಡಿದ್ದು 2 ದಿನ ರಜೆ ಇರೋ ಕಾರಣದಿಂದ ಯಾರು ಬ್ಯಾಂಕಿಗೆ ಹೋಗಿ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಬ್ಯಾಂಕ್ ಓಪನ್ ಆದ ನಂತರ ನೀವು ಮಾಡ್ಕೊಳ್ಬೋದು. ಆದರೆ ನಾಳೆ ಹಣ ರಿಲೀಸ್ ಆಗ್ತಿದೆ. ಆದರೆ ಏನಾದರೂ ಬ್ಯಾಂಕಿನಲ್ಲಿ ಸಮಸ್ಯೆ ಇದ್ದರೆ ನಾಳೆ ಅಮೌಂಟ್ ಬೀಳೋದಿಲ್ಲ. ಹಾಗಾಗಿ ಅಮೌಂಟ್ ಏನು ರಿಲೀಸ್ ಮಾಡಿರ್ತಾರೆ, ನೆಕ್ಸ್ಟ್ ನೀವು ಬ್ಯಾಂಕ್ ಓಪನ್ ಆದಂಥ ಸಂದರ್ಭದಲ್ಲಿ ಹೋಗಿ ನೀವು ಮಾಡಿಕೊಂಡ್ರೆ ಅದು ನಿಮಗೆ ಹಿಂದಲ್ಲೇ ನಿಮಗೆ ಅಮೌಂಟ್ ಜಮಾ ಆಗುತ್ತೆ ಸ್ನೇಹಿತರೆ.
ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಎಷ್ಟು ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದೇ ಕಂತು ಬರುತ್ತೆ ನಿಮಗೆ. ಒಂದೇ ಕಂತು, ಉಳಿದಂಥ ಕಂತುಗಳು ಮತ್ತೆ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ನಾಳೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಭರ್ಜರಿಯಾದಂಥ ಗುಡ್ ನ್ಯೂಸ್ ಇದೆ. ದಯವಿಟ್ಟು ಮುಂದೆ ನೆಕ್ಸ್ಟ್ ವೀಡಿಯೋ ನಿಮಗೆ ಒಳ್ಳೊಳ್ಳೆ ನೋಟಿಫಿಕೇಷನ್ ನಿಮ್ಗೆ ಸಿಗಬೇಕಂತಂದ್ರೆ, ಒಳ್ಳೊಳ್ಳೆ ವೀಡಿಯೋಗಳು ನಿಮ್ಗೆ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕಿರುವಂಥ ಯಾವುದೇ ಒಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತಾ ಹೋಗುತ್ತೆ ಸ್ನೇಹಿತರೆ. ಆಗ ನೀವು ನಮ್ಮ ವೀಡಿಯೋಗಳನ್ನು ನೋಡ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ವೀಡಿಯೋನ ಕೊನೆವರೆಗೂ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thank you.